ಮೈತ್ರಿ ಕಣ್ಣೀರು ಪೋಸ್ಟರ್ ಸಿಕ್ಕಾಪಟ್ಟೆ ವೈರಲ್. ಅಪ್ಪ ಮಕ್ಕಳಿಂದ ಪ್ರಪಾತಕ್ಕೆ ಬೀಳ್ತಾ ಬಿಜೆಪಿ. ಬಿಜೆಪಿಗರಿಗೆ ಗೋ ಬ್ಯಾಕ್ ಅಚ್ಚೆ ದಿನಗಳು. ಒಂದು ಪೋಸ್ಟರ್, ರಾಜ್ಯ ಬಿಜೆಪಿ ಮಾಡಿರೋ ಆ ಒಂದೇ ಒಂದು ಪೋಸ್ಟರ್ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. ಆ ಹಳೆ ಪೋಸ್ಟರ್ ಅನ್ನ ಇದೀಗ ರಾಜ್ಯ ಕಾಂಗ್ರೆಸ್ ಮತ್ತೆ ಟ್ವಿಟ್ಟರ್ನಲ್ಲಿ ಶೇರ್ ಮಾಡ್ತಿರೋದಕ್ಕೆ? ಅಪ್ಪ ಮಕ್ಕಳಿಂದ ಪ್ರಪಾತಕ್ಕೆ ಬೀಳ್ತಾ ರಾಜ್ಯ ಬಿಜೆಪಿ. ಬಿಜೆಪಿ ನಾಯಕರ ವಿರುದ್ಧ ರಾಜ್ಯದ ಉದ್ದಗಲಕ್ಕೂ ಜನ ಗೋ ಬ್ಯಾಕ್ ಅಭಿಯಾನ ಮಾಡ್ತಾ ಇರೋದಕ್ಕೆ? ಗೋ ಬ್ಯಾಕ್ ಅನ್ನೋದೇ ಬಿಜೆಪಿ ಪಾಲಿಗೆ ಅಚ್ಚೆ ದಿನಗಳ. ಈ ಬಗ್ಗೆ ರಾಜ್ಯ ಕಾಂಗ್ರೆಸ್ ಕಮಲದಳ ಪಕ್ಷಗಳನ್ನ ಅದೇಗೆ ತರಾಟೆಗೆ ತಗೊಂಡಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಅಚ್ಚೆ ದಿನ ನಾಯಕ, ಅಚ್ಚೆ ದಿನ ನಾಯಕ ಹೀಗಂತ ಪ್ರಧಾನಿ ಮೋದಿ ಕಳೆದ 10 ವರ್ಷಗಳಿಂದ ತಮ್ಮ ಭಾಷಣದಲ್ಲಿ ಆಗಾಗ ಹೇಳ್ತಾನೆ ಇರ್ತಾರೆ. ಆದ್ರೆ ದೇಶದಲ್ಲಿ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗ್ತಾನೆ ಇದೆ. ರೈತರ ಆದಾಯ ಡಬಲ್ ಆಗ್ಲೇ ಇಲ್ಲ. ಬಡವರ ಖಾತೆಗಳಿಗೆ ತಲಾ 15 ಲಕ್ಷ ರೂಪಾಯಿ ಹಣವನ್ನ ಮೋದಿ ಹಾಕ್ಲೇ ಇಲ್ಲ. ಪ್ರತಿ ವರ್ಷ 2 ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ಲೇ ಇಲ್ಲ. ಹೀಗಿದ್ರು ಮೋದಿ ಮಾತ್ರ ತಮ್ಮ ಭಾಷಣದಲ್ಲಿ ಅಚ್ಚೇ ದಿನ ನಾಯಕ, ಅಚ್ಚೇ ದಿನ ನಾಯಕ ಅಂತೇಳಿ ಪದೇ ಪದೇ ಹೇಳ್ತಾನೆ ಇರ್ತಾರೆ. ಹಾಗಾದ್ರೆ ಕಳೆದ 10 ವರ್ಷಗಳಿಂದ ಮೋದಿ ಹೇಳಿದ್ದು ಬರೀ ಸುಳ್ಳ. ಬಿಜೆಪಿಗರ ಅಚ್ಚೇ ದಿನದ ಭರವಸೆಗಳನ್ನ ಕೇಳಿ ಕೇಳಿ ರಾಜ್ಯದ ಜನ ಬೇಸತ್ತು ಹೋಗಿದ್ದಾರೆ. ಹೀಗಾಗಿನೇ ಕರ್ನಾಟಕದ ಬಿಜೆಪಿ ಹಾಲಿ ಸಂಸದರ ವಿರುದ್ಧ ಜನ ಗೋ ಬ್ಯಾಕ್ ಅಭಿಯಾನಗಳನ್ನ ನಡೆಸುತ್ತಿದ್ದಾರೆ. ಈ ಕುರಿತು ಟ್ವೀಟ್ ಮಾಡಿರೋ ರಾಜ್ಯ ಕಾಂಗ್ರೆಸ್, ಉಡುಪಿ ಚಿಕ್ಕಮಗಳೂರಿನಲ್ಲಿ ಬಿಜೆಪಿಗೆ ಬಿಜೆಪಿಗರಿಂದಲೇ ಗೋ ಬ್ಯಾಕ್ ಅಭಿಯಾನ, ದಾವಣಗೆರೆಯಲ್ಲಿ ಸಿದ್ದೇಶ್ವರ ವಿರುದ್ಧ ಬಿಜೆಪಿಗರಿಂದಲೇ ಗೋ ಬ್ಯಾಕ್ ಅಭಿಯಾನ, ಕೊಪ್ಪಳದಲ್ಲಿ ಕರಡಿ ಸಂಗಣ್ಣನ ಬೆಂಬಲಿಗರಿಂದ ಬಿಜೆಪಿಗೆ ಗೋ ಬ್ಯಾಕ್ ಅಭಿಯಾನ, ಸ್ವತಃ ಬಿಜೆಪಿ ಕಾರ್ಯಕರ್ತರೇ ಬಿಜೆಪಿಗೆ ಗೋ ಬ್ಯಾಕ್ ಎನ್ನುತ್ತಿರುವುದೇ ಅಚ್ಚೆ ದಿನಗಳ ಲಕ್ಷಣ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಗಲ್ಲಿ ಗಲ್ಲಿ ಸುತ್ತಿದ ಮೋದಿಯನ್ನ ಹಾಗೂ ಬಿಜೆಪಿಯನ್ನ ಕನ್ನಡಿಗರು ತಿರಸ್ಕರಿಸಿದ್ದಾರೆ. ವಿಧಾನಸಭೆಯಲ್ಲಿ ಬಿಜೆಪಿ ಮತದಾರರೊಂದಿಗೆ ಬಿಜೆಪಿ ಕಾರ್ಯಕರ್ತರು ಸೇರಿ ಗೋ ಬ್ಯಾಕ್ ಎನ್ನುತ್ತಿದ್ದಾರೆ. ಇದಲ್ಲವೇ ಅಮೃತ್ ಕಾಲ್ ಬಿಜೆಪಿ ಅಂತೇಳಿ ರಾಜ್ಯ ಕಾಂಗ್ರೆಸ್ ಟ್ವೀಟ್ ಮಾಡಿ ಪ್ರಶ್ನೆ ಮಾಡಿದೆ. ಹೀಗೆ ಒಂದು ಕಡೆ ರಾಜ್ಯದ ಮತದಾರರು ಹಾಲಿ ಬಿಜೆಪಿ ಸಂಸದರ ವಿರುದ್ಧ ಗೋ ಬ್ಯಾಕ್ ಅಭಿಯಾನ ಶುರು ಮಾಡಿದ್ರೆ, ಮತ್ತೊಂದು ಕಡೆ ರಾಜ್ಯ ಬಿಜೆಪಿ ನಾಯಕರು ಮಾಜಿ ಸಿಎಂ bsy ಮತ್ತು ಅವರ ಪುತ್ರ ಬಿವೈ vijayendra ಅವರ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಅದನ್ನ ಕೋಟ್ ಮಾಡಿ ಟ್ವೀಟ್ ಮಾಡಿರೋ ರಾಜ್ಯ ಕಾಂಗ್ರೆಸ್, ಅಪ್ಪ ಮಕ್ಕಳಿಂದ ಬಿಜೆಪಿಯನ್ನ ರಕ್ಷಿಸಬೇಕು ಅಂತೇಳಿ ಮಾಜಿ ಸಚಿವ ks eshwarappa ಹೇಳ್ತಿದ್ದಾರೆ. ಮತ್ತೊಂದು ಕಡೆ ವಿಜಯಪುರ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಪೂಜ್ಯ ತಂದೆ ಹಾಗೂ ಮಕ್ಕಳು ಬಿಜೆಪಿಯನ್ನ ಮುಳುಗಿಸುತ್ತಿದ್ದಾರೆ ಅಂತೇಳಿ ಗಂಭೀರ ಆರೋಪ ಮಾಡಿದ್ದಾರೆ. ಇದೆಲ್ಲವನ್ನು ನೋಡಿದ್ರೆ ವಂಶ ರಾಜಕಾರಣವನ್ನ ಬಿಜೆಪಿ ದಿಂಬು ಚಾಪೆಯನ್ನಾಗಿಸಿ ಮಲಗಿದೆ ಎಂಬುದಕ್ಕೆ ಬಿಜೆಪಿಗರ ಈ ಹೇಳಿಕೆಗಳೇ ಸಾಕ್ಷಿ ಅಲ್ವೇ? ಪರಿವಾರವಾದ ಪ್ರಜಾಪ್ರಭುತ್ವಕ್ಕೆ ಮಾರಕ ಎಂಬ ಮೋದಿಯ ಹೇಳಿಕೆಯ ನೈಜ ಅರ್ಥ ಇದೇನಾ ಕರ್ನಾಟಕ ಬಿಜೆಪಿ ಅಂತೇಳಿ ರಾಜ್ಯ ಕಾಂಗ್ರೆಸ್ ಟ್ವೀಟ್ ಮಾಡಿ ಬಿಜೆಪಿಯನ್ನ ಕುಟುಕಿದೆ. ಅಷ್ಟೇ ಅಲ್ಲ, ಕೆಜೆಪಿಯ ಆಟ, ಬಿಜೆಪಿಗರ ಹತಾಶೆಯ ನೋಟ. ಬಿಜೆಪಿ ಈಗ ಬಿಜೆಪಿಯಲ್ಲ, ಕಮಲ ಚಿಹ್ನೆಯ ಕೆಜೆಪಿ. ಯಡಿಯೂರಪ್ಪನವರ ಕಿಚನ್ ಕ್ಯಾಬಿನೆಟ್ನಲ್ಲಿಯೇ ಟಿಕೆಟ್ ನೀಡಲಾಗಿದೆ ಎಂದು ಆರೋಪಿಸುತ್ತಿರುವ ks eshwarappa ಅಪ್ಪ ಮಕ್ಕಳು ಬಿಜೆಪಿಯನ್ನ ಮುಗಿಸಲು ಬಂದಿದ್ದಾರೆ ಎಂದಿದ್ದಾರೆ. ಅಸಲಿಗೆ ಕರ್ನಾಟಕ ಬಿಜೆಪಿ ಮುಳುಗಿ ಸಮಾಧಿಯಾಗಿ 9 ತಿಂಗಳಾಗಿದೆ. ಈಗ ಇರೋದು ಕೆಜೆಪಿ ಪಾರ್ಟ್ 2 ಮಾತ್ರ.
ಅಂದಹಾಗೆ ಬಿಜೆಪಿಯಲ್ಲಿ ಎಲ್ಲವೂ ಮೋದಿ ಶಾ ಹೇಳಿದಂತೆ ನಡೆಯುವುದು ಎಂದಾದ್ರೆ ಯಡಿಯೂರಪ್ಪನವರ ಕಿಚನ್ ಕ್ಯಾಬಿನೆಟ್ ಬಗ್ಗೆ ಆರೋಪಿಸುತ್ತಿರೋದಕ್ಕೆ ಈಶ್ವರಪ್ಪನವರೇ. ಮೋದಿ ಶಾಗಿಂತ bsy ಕಿಚನ್ ಕ್ಯಾಬಿನೆಟ್ ಪ್ರಾಬಲ್ಯ ಸಾಧಿಸಿದೆಯಾ ಅಂತೇಳಿ ರಾಜ್ಯ ಕಾಂಗ್ರೆಸ್ ಟ್ವೀಟ್ ಮೂಲಕ ಖಡಕ್ ಪ್ರಶ್ನೆ ಕೇಳಿದೆ. ಸಿಂಹಗೆ BJP ಟಿಕೆಟ್ ಮಿಸ್ ಆಗಿದ್ದೇಕೆ? ಸಂಸತ್ ದಾಳಿಕೋರರೊಂದಿಗೆ ಕೈಜೋಡಿಸಿ ಪಾಸ್ ನೀಡಿದ್ದಕ್ಕಾಗಿಯೇ ಪ್ರತಾಪ್ ಸಿಂಹರಿಗೆ ಟಿಕೆಟ್ ನಿರಾಕರಿಸಲಾಗಿದೆಯೇ? ಸಂಸತ್ ದಾಳಿಯಲ್ಲಿ ಪ್ರತಾಪ್ ಸಿಂಹರ ಸ್ಫೋಟಕ ಸತ್ಯಗಳಿದೆಯೇ? ಸಂಸತ್ ದಾಳಿಯ ಬಗೆಗಿನ ತನಿಖೆ ಎಲ್ಲಿಯವರೆಗೆ ಬಂದಿದೆ? ದಾಳಿ ಹಿಂದಿನ ಕೈವಾಡ ಯಾರದ್ದಿದೆ? ಬಿಜೆಪಿ ಹಾಗೂ ಕೇಂದ್ರ ಸರ್ಕಾರ ಈ ವಿಷಯಗಳನ್ನು ಬಹಿರಂಗಪಡಿಸಬೇಕು. ಮಿಸ್ಟರ್ ಪ್ರತಾಪ್ ಸಿಂಹ ಬಗ್ಗೆ ಭರ್ಜರಿ ಬ್ಯಾಟಿಂಗ್ ಮಾಡ್ತಿದ್ದ ಕರ್ನಾಟಕ ಬಿಜೆಪಿಗೆ ಈ ಪ್ರಶ್ನೆಗಳಿಗೆ ಉತ್ತರಿಸುವ ದಮ್ಮು ತಾಕತ್ತಿದೆಯೇ ಅಂತೇಳಿ ರಾಜ್ಯ ಕಾಂಗ್ರೆಸ್ ಟ್ವೀಟ್ ಮಾಡಿ ಕುಟುಕಿದೆ. ಮೈತ್ರಿ ನಾಯಕರಿಂದ ಕಣ್ಣೀರಿನ ಪ್ರವಾಹ. ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ನಾಯಕರಿಂದ ಕಣ್ಣೀರಿನ ಪ್ರವಾಹವೇ ಹರಿಯುತ್ತಾ? ಈ ಬಗ್ಗೆ ಕಮಲದಳ ಪಕ್ಷಗಳನ್ನು ಹಂಗಿಸಿರೋ ರಾಜ್ಯ ಕಾಂಗ್ರೆಸ್ ಈ ಹಿಂದೆ ಬಿಜೆಪಿ ಜೆಡಿಎಸ್ ಅನ್ನು ಹಂಗಿಸಲು ಟ್ವೀಟ್ ಮಾಡಿದ್ದ ಹಳೆ ಫೋಟೋವನ್ನ ಟ್ವೀಟ್ ಮಾಡಿ ಕುಟುಕಿದೆ. ಆ ಫೋಟೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗ್ತಿದೆ. ಹಾಗಾದ್ರೆ ಆ ಫೋಟೋದಲ್ಲಿ ಏನಿದೆ ಗೊತ್ತಾ? ಕುಟುಂಬ ಪಕ್ಷದ ಸದಸ್ಯರ ಕಣ್ಣೀರಿನ ಕೋಡಿ ಹರಿಯಲಿದೆ, ಮರುಳಾಗದಿರಿ ಅಂತಿದೆ. ಜೊತೆಗೆ HD Kumaraswamy, HD ದೇವೇಗೌಡರು ಮತ್ತು HD Revanna ಸೇರಿದಂತೆ ಜೆಡಿಎಸ್ನ ಪ್ರಜ್ವಲ್ ರೇವಣ್ಣ ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರನ್ನ ವ್ಯಂಗ್ಯವಾಗಿ ಚಿತ್ರಿಸಲಾಗಿದೆ. ಈ ಹಿಂದೆ ಬಿಜೆಪಿ ಟ್ವೀಟ್ ಮಾಡಿದ್ದ ಈ ಫೋಟೋವನ್ನ ಇದೀಗ ರಾಜ್ಯ ಕಾಂಗ್ರೆಸ್ ಟ್ವೀಟ್ ಮಾಡಿದ್ದು, ಡಿಯರ್ ಕರ್ನಾಟಕ ಬಿಜೆಪಿ, ಈಗ ಮೈತ್ರಿ ಕಣ್ಣೀರು, ಕುಟುಂಬ ಪಕ್ಷದ ಕಣ್ಣೀರಿನ ಕೋಡಿಗೆ ಬಿಜೆಪಿಗರ ಕಣ್ಣೀರು ಸೇರಿ ಕಣ್ಣೀರಿನ ಪ್ರವಾಹ ಹರಿಯುವುದೇ. ಅಂದಹಾಗೆ ಚುನಾವಣೆ ಪೂರ್ವದಲ್ಲಿ ವಿಕ್ಸ್ಗೆ, ಚುನಾವಣೆಯ ನಂತರ ಬರ್ನಲ್ಗೆ ಹೆಚ್ಚು ಬೇಡಿಕೆ ಇದೆ, ಈಗಲೇ ಸ್ಟಾಕ್ ತಯಾರಿ ಮಾಡಿಕೊಳ್ಳಿ ಅಂತೇಳಿ ರಾಜ್ಯ ಕಾಂಗ್ರೆಸ್ ಟ್ವೀಟ್ ಮಾಡಿ ಕಮಲದಳ ಪಕ್ಷಗಳನ್ನ ಹಂಗಿಸಿದೆ. ಅಷ್ಟೇ ಅಲ್ಲ, ಕುಮಾರಸ್ವಾಮಿಯವರ ಕುಟುಂಬದ ಸದಸ್ಯರೊಬ್ಬರು ಜೆಡಿಎಸ್ ಬದಲು ಬಿಜೆಪಿಯಿಂದ ಸ್ಪರ್ಧಿಸುತ್ತಿರೋದು ಜೆಡಿಎಸ್ ಪಕ್ಷ ಮುಳುಗಿ ಹೋಗಿರೋದಕ್ಕೆ ಸಾಕ್ಷಿ. ಅವರಿಗೆ ಜೆಡಿಎಸ್ ಪಕ್ಷದ ಮೇಲೆ, ಜೆಡಿಎಸ್ ಪಕ್ಷದ ನಾಯಕತ್ವದ ಮೇಲೆ ನಂಬಿಕೆ ಇಲ್ಲದಂತಾಗಿದೆಯೇ ಕುಮಾರಸ್ವಾಮಿ ಅವರೇ? ಬಿಜೆಪಿಯ ಪ್ರಾಥಮಿಕ ಸದಸ್ಯತ್ವ ಪಡೆಯುವ ಮೊದಲೇ ಕೆಲವರಿಗೆ ಟಿಕೆಟ್ ಘೋಷಿಸಿರೋದು ಕರ್ನಾಟಕ ಬಿಜೆಪಿಯ ರಾಜಕೀಯ ದಾರಿದ್ರ್ಯಕ್ಕೆ ಹಿಡಿದ ಕನ್ನಡಿ ಅಂತೇಳಿ ರಾಜ್ಯ ಕಾಂಗ್ರೆಸ್ ಟ್ವೀಟ್ ಮಾಡಿ ಕುಟುಕಿದೆ. ಹಾಗಾದ್ರೆ ಕಮಲದಳ ಪಕ್ಷಗಳ ವಿರುದ್ಧ ರಾಜ್ಯ ಕಾಂಗ್ರೆಸ್ ನಡೆಸಿರೋ ಈ ವಾಗ್ದಾಳಿಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.